Hi friends, welcome back to my channel. Friends, ಇವತ್ತು ನಿಮ್ಮೆಲ್ಲರಿಗೂ ಪ್ರತಿಯೊಬ್ಬರಿಗೂ ಯೂಸ್ ಆಗುವಂತಹ tips ಇದು ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ನೀವು ಆಲ್ರೆಡಿ ತಮ್ಮನ್ನೆಲ್ಲ ನೋಡಿರ್ತೀರಾ, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನಿಮಗೆಲ್ಲರಿಗೂ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಅದು ಯಾವುದು ಅಂತಂದರೆ ದುಡ್ಡು, ಹಣ. ಹಣ ಯಾರಿಗೆ ಬೇಡ ಹೇಳಿ? ಪ್ರತಿಯೊಬ್ರಿಗೂ ಹಣ ಬೇಕೇ ಬೇಕು. ನಾವು ಜೀವನ ಮಾಡಬೇಕು ಅಂದರೂ ಹಣ ಬೇಕು, ನಮಗೆ ನಮ್ಗೆ ಏನಕ್ಕಾದ್ರೂ ಖರ್ಚಿಗೆ ಬೇಕು ಅಂದರೂ ಹಣ ಬೇಕು. ಒಟ್ಟಿನಲ್ಲಿ ಹಣ ಅಂದರೆ ಏನಾಗ್ಬಿಟ್ಟಿದೆ ಅಂತಂದರೆ ಹೆಣನೂ ಕೂಡ ಸಹ ಬಾಯಿ ಬಿಡುತ್ತೆ ಅನ್ನೋ ರೀತಿ ಆಗ್ಬಿಟ್ಟಿದೆ ಅಲ್ವಾ? ಹೌದು ಫ್ರೆಂಡ್ಸ್, ಈ ಹಣನ ನಾವು, ಈ ಹಣದ ಸಮಸ್ಯೆಗಳನ್ನ ನಾವು ಯಾವ ರೀತಿ ಹೋಗ್ಲಿಸ್ ಹೋಗಲಾಡಿಸ್ಕೋಬೇಕು, ನಾವು ಹಿಂಗೆ ಏನು ಮಾಡಿದ್ರೆ ಈ ಹಣ ಸಮಸ್ಯೆ ಬಗೆಹರಿಯುತ್ತೆ, ನಾವು ಏನೇನಕ್ಕೆಲ್ಲ ನಾವು ಈ ಹಣನ ಯೂಸ್ ಮಾಡ್ತೀವಿ, ಯೂಸ್ ಮಾಡ್ಕೊಂಡು ತಕ್ಕಂತೆ ನಮಗೆ ಈ ಫಸ್ಟು ನಮ್ಮ ಕೈಲಿ ಹಣ ಇದ್ದರೆ ಅಲ್ಲ ನಾವು ಯೂಸ್ ಮಾಡೋಕ್ಕಾಗೋದು. ಈಗ ತಗೊಳ್ಳುವಂಥ ಸ್ಯಾಲ್ರಿನೇ ಕಡಿಮೆ ಇದ್ದಾಗ ನಾವು ಯಾವ ರೀತಿ ಹಣನ ನಾವು ಉಳಿಸ್ಕೋಬೇಕು ಅಲ್ವಾ ಫ್ರೆಂಡ್ಸ್? ಹೌದು, ನಮಗೆ ಮೇನ್ ಪಾಯಿಂಟ್ ಬಂದು ಇಲ್ಲಿ ನಮ್ಮ ವಿಡಿಯೋದಲ್ಲಿ ಏನಂದರೆ ಹಣ. ಈ ಹಣನ ನಾವು ಯಾವ ರೀತಿ ನಾವು ಗಳಿಸ್ಕೊಳ್ಳೋದು, ಈ ಹಣ ಸಮಸ್ಯೆನ ನಾವು ಯಾವ ರೀತಿ ತುಂಬ ಈಸಿಯಾಗಿ ಬಗೆಹರಿಸ್ಕೋಬೋದು ಅನ್ನೋ ಒಂದು ಹೊಸ ಟಾಪಿಕ್ನ ನಾನು ನಿಮಗೋಸ್ಕರ ಅಂತಲೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ಈ ಹಣದ ಸಮಸ್ಯೆನ ನಾವು ಯಾವ ರೀತಿ ಬಗೆಹರಿಸ್ಕೋಬೋದು ಅನ್ನೋದನ್ನ ಆದಷ್ಟು ಬೇಗ ಹೋಗಿ ನಾವು ವಿಡಿಯೋ ನೋಡಿಕೊಂಡು ತಿಳ್ಕೊಳ್ಳೋಣ ಬನ್ನಿ. ಹಾಂ ಫ್ರೆಂಡ್ಸ್, ಈಗ ನಮಗೆ ಮೇನಾಗಿ ಬೇಕಾಗಿರೋದೇನು ಹೇಳಿ? ಹಣ ಅಲ್ವಾ? ನಾವು ಈ ಹಣನ ಅಂದರೆ ಈ ಹಣದ ಸಮಸ್ಯೆನ ಬಂದು ನಮಗೆ ಬ ಬಂದಿರುವಂಥ ಹಣದ ಸಮಸ್ಯೆನ ತುಂಬ ಈಸಿಯಾಗಿಯೇ ನಾವು ಹೋಗ್ಲಾಡ್ಸ್ಕೋಬೋದು. ಅದು ಯಾವುದು ಅಂತ ನೀವು ಕೇಳೋದಾದರೆ, ಈಗ ನಾನು ಕೆಲವೊಂದು ಟಿಪ್ಸ್ಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಆದರೆ ಈ ಟಿಪ್ಸ್ಗಳ ಜೊತೆಗೆ ನಾನು ಇನ್ನೊಂದು ಮುಖ್ಯವಾಗಿ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಟಿಪ್ಸ್ನು ಸಹ ನಾನು ಹೇಳ್ತೀನಿ. ಅದನ್ನು ನೀವು ಯೂಸ್ ಮಾಡಿದ್ರೆ ಮಾತ್ರ ಫ್ರೆಂಡ್ಸ್, ಇಷ್ಟು ಟಿಪ್ಸ್ಗಳಲ್ಲಿ ಮೇನ್ ಪಾಯಿಂಟ್ ಆಗಿರುವಂತಹ ಒಂದೇ ಒಂದು ಟಿಪ್ಪು, ಅದನ್ನ ಯೂಸ್ ಮಾಡಿದ್ರೆ ಅದನ್ನ ಖಂಡಿತ ನಿಮಗೆ ಹಣ ಸಮಸ್ಯೆ ಬಗೆಹರಿತೆ ಅಂತಲೇ ಹೇಳ್ಬೋದು. ಆದರೆ ನಾನು ಇದನ್ನು ನಿಮಗೆ ಎಂಡ್ ಮಧ್ಯದಲ್ಲಿ ಹೇಳ್ತೀನಿ, ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಫ್ರೆಂಡ್ಸ್, ಈಗ ಯಾರ ಮನೇಲಿ ಈಗ ನಾವು ಅಡುಗೆ ಮನೆಗೆ ಹೋಯ್ತು ಅಂತಂದರೆ, ಈಗ ನಮಗೆ ಸಾರಿ ಈ ನಮಗೆ ಈಗ ಮೇನ್ ಪಾಯಿಂಟಾಗಿ ನಮಗೆ ಬೇಕಾಗಿರೋದು ಹಣ ಸಮಸ್ಯೆನ ಬಗೆಹರಿಸ್ಕೊಳ್ಳೋಕ್ಕೆ ಅಂತೇಳಿ ಒಂದೇ ಒಂದು ವಸ್ತು. ಆ ವಸ್ತು ಎಲ್ಲ ಪ್ರತಿಯೊಬ್ಬರ ಮನೇಲಿ ಇದ್ದೇ ಇರುತ್ತೆ ಅಂತಲೇ ನಾವು ಹೇಳ್ಬೋದು. ಅದು ಯಾವುದು ಅಂತ ಕೇಳ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಅದು ಅಡುಗೆ ಮನೆಗೆ ಹೋದ್ರೇ ಸಿಗುತ್ತೆ, ಅದು ಬೇರೆ ಯಾವುದೂ ಅಲ್ಲ ಫ್ರೆಂಡ್ಸ್, ಉಪ್ಪು, ಸಾಲ್ಟ್. ಈ ಉಪ್ಪು ಯಾರಿಗೆ ಬೇಡ ಹೇಳಿ? ಪ್ರತಿಯೊಬ್ಬರ ಮನೆಯಲ್ಲೂ ಉಪ್ಪು ಬೇಕೇ ಬೇಕು ಅಲ್ವಾ? ಹೌದು ಫ್ರೆಂಡ್ಸ್, ಈಗ ಗಾದೆನೇ ಇದೆ ಏನಂತೇಳಿ, ಉಪ್ಪಿಗಿಂತ ರುಚಿ ಇಲ್ಲ, ಅಂತ ನನಗೆ ಗಾದೆ ಬರಲ್ಲ ಅದು, ಆದರೂ ಹೇಳ್ತಾ ಇದ್ದೀನಿ. ಉಪ್ಪು ನಮಗೆ ಒಂದು ಅಡುಗೆ ಮಾಡೋಕ್ಕೂ ಸಹ ನಮಗೆ ಉಪ್ಪು ಅನ್ನೋದು ತುಂಬ ತುಂಬಾ ಇಂಪಾರ್ಟೆಂಟು. ಉಪ್ಪಿಲ್ಲದೆ ಇರುವಂತಹ ಅಡುಗೆನ ತಿಂದರೆ ಯಾವ ರೀತಿ ರುಚಿ ಇರಲ್ವೋ ಅದೇ ರೀತಿ ಫ್ರೆಂಡ್ಸ್, ದುಡ್ಡಿಲ್ಲ ಅಂತ ಅಂದರೆ ನಾವು ನಮ್ಮ ಲೈಫಲ್ಲಿ ಜೀವನ ಮಾಡೋಕ್ಕೆ ನಮ್ಮ ಕೈಲಿ ಆಗೋದೇ ಇಲ್ಲ ಅಂತಲೇ ನಾವು ಹೇಳ್ಬೋದು ಅಲ್ವಾ? ಹೌದಾ ಫ್ರೆಂಡ್ಸ್? ಹಾಗಾದರೆ ಈ ಉಪ್ಪಿಂದ ನಾವು ಈ ನಮ್ಮಲ್ಲಿ ಇರುವಂಥ ಹಣ ಸಮಸ್ಯೆನ ಯಾವ ರೀತಿ ಬಗೆಹರಿಸ್ಕೊಳ್ಬೋದಪ್ಪ ಅಂತ ನೀವು ಯೋಚಿಸ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್ ಫ್ರೆಂಡ್ಸ್ ಇದು ತುಂಬ ತುಂಬ ಈಸಿಯಾಗಿಯೇ ನಾವು ಈ ಉಪ್ಪಿಂದ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಈಗ ನಾನು ಹೇಳುವಂಥ ಕೆಲವೊಂದು ಟಿಪ್ಸ್ಗಳನ್ನ ನೀವು ಫಾಲೋ ಮಾಡ್ಕೊಬರ್ಬೇಕು ಅಷ್ಟೇ ಫ್ರೆಂಡ್ಸ್. ಮೊದಲನೇದಾಗಿ, ಈಗ ಯಾರ ಮನೇಲಿ ಗಂಡ ಹೆಂಡತಿಗೆ ಜಗಳ ಇರಲ್ಲ ಹೇಳಿ? ಪ್ರತಿಯೊಬ್ರಿಗೂ ಗಂಡ ಹೆಂಡತಿ ಅಂತ ಅಂದಮೇಲೆ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ, ಜಗಳ ಇದ್ದೇ ಇರುತ್ತೆ. ನಾವು ಅದನ್ನು ಸಹ ನಾವು ಉಪ್ಪಿನಿಂದಲೇ ಬಗೆಹರಿಸ್ಕೋಬೋದು. ನಾನು ಏನಕ್ಕೆ ಮೊದಲನೇ ಪಾಯಿಂಟಾಗಿ ಇದನ್ನು ತಗೋ ತೆಗೆದುಕೊಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಗಂಡ ಹೆಂಡತಿ ಅನ್ಯೋನ್ಯವಾಗಿ ಚೆನ್ನಾಗಿದ್ರೇ ಅಲ್ವಾ ಜೀವನ ಮಾಡೋಕ್ಕಾಗೋದು. ಹೌದು ಫ್ರೆಂಡ್ಸ್, ಗಂಡ ಹೇಳ್ದಾಗೆ ಹೆಂಡತಿ ಕೇಳಬೇಕು, ಹೆಂಡತಿ ಹೇಳ್ದಾಗೆ ಗಂಡನೂ ಸಹ ಕೇಳಿದ್ರೇ ಜೀವನ ತುಂಬ ಸುಂದರವಾಗಿರೋದು ಅಂತಲೇ ನಾವಿಲ್ಲಿ ಹೇಳ್ಬೋದು ಅಲ್ವಾ? ಹೌದು ಫ್ರೆಂಡ್ಸ್, ಈಗ ಮೇನ್ ಪಾಯಿಂಟ್ ಏನು? ಉಪ್ಪು. ಉಪ್ಪನ್ನ ನಾವು ನಮ್ಮ ಮಲ್ಕು ಮಲಗುವಂತಹ ಬೆಡ್ರೂಮಲ್ಲಿ ನಾವು ಒಂದು ಮೂಲೆಯಲ್ಲಿ ಒಂದು ಗಾಜಿನ ಬೌಲ್ಗೆ ಹಾಕಿ ನಾವು ಅದನ್ನ ಮೂಲೆಯಲ್ಲಿ ಇಡೋದ್ರಿಂದನೂ ಸಹ ನಮ್ಮ ಗಂಡ ಹೆಂಡತಿ ಜಗಳನ ತುಂಬ ಈಸಿಯಾಗಿ ಕಡಿಮೆ ಮಾಡ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕೆಂದರೆ ಇಂಥ ಕೆಲವೊಂದು ಟಿಪ್ಸ್ಗಳನ್ನೆಲ್ಲ ನಾನು ಮಾಡಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ನಾನು ನಿಮಗೆ ನಿಮ್ಮೆಲ್ಲರಿಗೂ ಯೂಸ್ ಆಗಲಿ, ನಿಮಗೆಲ್ಲರಿಗೂ ಒಳ್ಳೇದಾಗಲಿ ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋನೇ ಇವತ್ತು ನಾನು ನಿಮಗೆ ನಿಮಗೋಸ್ಕರ ಅಂತಲೇ ಮಾಡ್ತಾ ಇರೋದು. ನೋಡಿ, ಬೆಡ್ರೂಮಲ್ಲಿ ಉಪ್ಪಿನ ಒಂದು ಬೌಲ್ನ ಮೂಲೆಯಲ್ಲಿ ಇಟ್ಟು ನಾವು ಅದನ್ನು ನೀವು ವಾರಕ್ಕೊಂದ್ಸಲನೋ ಹದಿನೈದು ದಿನಕ್ಕೊಂದ್ಸಲ ನೀವು ಅದನ್ನ ಚೇಂಜ್ ಮಾಡೋದ್ರಿಂದನೂ ಸಹ ಅಲ್ಲಿ ಇರುವಂತಹ ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಅನ್ನೋದು ಅಲ್ಲಿ ಬರೋದ್ರಿಂದ ಗಂಡ ಹೆಂಡತಿ ಅನ್ಯೋನ್ಯವಾಗಿ ಜೀವನ ಮಾಡೋಕ್ಕೆ ಇದು ಉಪ್ಪು ಹೆಲ್ಪ್ ಮಾಡುತ್ತೆ ಅಂತಲೇ ನಾವಿಲ್ಲಿ ಹೇಳ್ಬೋದು ಫ್ರೆಂಡ್ಸ್, ಮೊದಲನೇದಾಗಿ. ನೆಕ್ಸ್ಟ್ ಎರಡನೇ ಟಿಪ್ ಬಂದು, ಈಗ ನೀವು ಅಂದರೆ ವಾರಗಳಲ್ಲೆಲ್ಲ ನೀವು ಮನೆ ಕ್ಲೀನಿಂಗ್ ಮಾಡ್ಬೋದು. ಅಂದರೆ ಮನೆ ಕ್ಲೀನಿಂಗ್ ನೀವು ಡೈಲಿ ಮಾಡ್ತೀರಾ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಡೈಲಿ ಯಾರು ಮನೆಯೆಲ್ಲ ಒರೆಸ್ಕೊಂಡು ಕೂತ್ಕೊಳ್ಳಲ್ಲ ಸಾಮಾನ್ಯವಾಗಿ. ಈಗ ವಾರ ಅಂತ ಅಂದರೆ ಮಾತ್ರ, ಅಂದರೆ ಸೋಮವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ಗುರುವಾರ, ಶುಕ್ರವಾರ, ಈ ರೀತಿ ವಾರಗಳಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ನೀವು ಒರೆಸ್ತೀರಲ್ವ, ಒರೆಸಿ ಕ್ಲೀನ್ ಮಾಡ್ತೀರಲ್ವ ಫ್ರೆಂಡ್ಸ್, ಆಗಲೂ ಸಹ ನಿಮ್ಮ ಮೇಲೆ ನೆಗೆಟಿವ್ ಅನ್ನೋದೇ ಇರುತ್ತೆ. ಈ ನೆಗೆಟಿವ್ ಅನ್ನ ಅಂತ ಅನ್ನೋದನ್ನ ನಾವು ಯಾವ ರೀತಿ ಹೋಗ್ಲಾಡ್ಸ್ಕೋಬೋದು ಅಂತ ನೀವು ಕೇಳೋದಾದರೆ, ನಾವು ಮನೆ ಕ್ಲೀನಿಂಗ್ ಮಾಡ್ತೀವಲ್ಲ, ಅಂದರೆ ಮನೆ ಒರೆಸ್ತೀವಲ್ಲ, ಆ ಒಂದು ನೀರಿಗೆ ಒಂದು ಎರಡು ಸ್ಪೂನಷ್ಟು ಉಪ್ಪನ್ನು ಸೇರಿಸಿ, ಮತ್ತು ಅರಿಶಿನ ಅಂತ ಇರುತ್ತಲ್ವ, ಅರಿಶಿನ ಯಾರಿಗೂ ಗೊತ್ತಿರಲ್ಲ ಹೇಳಿ, ಅರಿಶಿನ ಕುಂಕುಮ ಅಂತ ಅನ್ನೋದು ಮುತ್ತೈದರ ಸಂಕೇತ ಅಂತಲೇ ನಾವು ಹೇಳ್ಬೋದಲ್ವಾ? ಹೌದು ಫ್ರೆಂಡ್ಸ್, ಅದೇ ಅರಿಶಿಣನ ಅದೇ ಅರಿಶಿಣ ಒಂದು ಸ್ಪೂನಷ್ಟು, ಒಂದು ಸ್ಪೂನು ಬೇಡ, ಒಂದು ಅರ್ಧ ಸ್ಪೂನಷ್ಟು ತೆಗೆದುಕೊಂಡು ನೀವು, ನಾವು ನೀರಿಗೆ ಉಪ್ಪು ಹಾಕಿರ್ತೀವಿ ನೋಡಿ, ಅದಕ್ಕೆ ನೀವು ಅಂದರೆ ಮಿಕ್ಸ್ ಮಾಡಿ ನೀವು ಮನೆಯಲ್ಲೆಲ್ಲ ಒರೆಸೋದ್ರಿಂದನೂ ಸಹ ನಿಮ್ಮ ಮನೇಲಿರುವಂತಹ ಯಾವುದೇ ಒಂದು ದುಷ್ಟಶಕ್ತಿಯಾಗಿರ್ಬೋದು, ಯಾವುದೇ ಒಂದು ಕೆಟ್ಟ ಒಂದು ಇದಾಗಿರ್ಬೋದು, ಸಂಪೂರ್ಣವಾಗಿ ಇದನ್ನ ಇದು ಕ್ಲಿಯರ್ ಮಾಡುತ್ತೆ ಅಂತಲೇ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಮನೇನ ಇದ್ರ ಈ ನೀರಿನಿಂದ ಅಂದರೆ ಈ ಎರಡು ಪದಾರ್ಥಗಳನ್ನು ನೀರಿಗೆ ಮಿಕ್ಸ್ ಮಾಡಿ ಅದನ್ನ ಕ್ಲೀನಾಗಿ ಮಿಕ್ಸ್ ಮಿಕ್ಸ್ ಮಾಡಿಕೊಂಡು ನಾವು ಮನೇನ ಅಂದರೆ ನೆಲನ ಒರೆಸ್ಕೊಂಡು ಬರೋದ್ರಿಂದನೂ ಸಹ ನಮ್ಮ ಮನೇಲಿರುವಂತಹ ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಎನರ್ಜಿ ಅನ್ನೋದೇ ಬರುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ವ, ನೆಗೆಟಿವ್ ಹೋದ್ಮೇಲೆ ಪಾಸಿಟಿವ್ ನಮ್ಮ ಮನೆಗೆ ಬಂದ ಮೇಲೆ ಹಣ ಬರದೇ ಇರುತ್ತಾ? ಖಂಡಿತ ಬಂದೇ ಬರುತ್ತೆ ಫ್ರೆಂಡ್ಸ್. ಎರಡನೇ ಟಿಪ್ ಆಯಿತು. ನೆಕ್ಸ್ಟ್ ಮೂರನೇ ಟಿಪ್ ಬಂದು, ಹಾಂ ಫ್ರೆಂಡ್ಸ್, ಮೂರನೇ ಟಿಪ್ ಬಂದು ಫ್ರೆಂಡ್ಸ್, ಈಗ ಇದೇ ಸಾಲ್ಟ್ ಅಂದರೆ ಇದೇ ಉಪ್ಪನ್ನು ನಾವು ಒಂದು ಬೌಲ್ಗೆ ಹಾಕ್ಕೊಂಡು ನಾವು ಬೌಲ್ಗೆ ಹಾಕೊಂಡಂತಹ ಉಪ್ಪನ್ನು ನಾವು ನಾವು ಸ್ನಾನ ಮಾಡ್ತೀವಲ್ಲ, ವಾಶ್ರೂಮ್ ಅಂತ ಇರುತ್ತಲ್ವ, ಅಲ್ಲಿ ನಾವು ಒಂದು ಮೂಲೆಯಲ್ಲಿ ಇಡೋದ್ರಿಂದನೂ ಸಹ ತುಂಬ ಈಸಿಯಾಗಿಯೇ ನಾವು ಈ ನೆಗೆಟಿವ್ ಅನ್ನೋದನ್ನ ಹೋಗಿಸಿ ನಾವು ಪಾಸಿಟಿವ್ ಅನ್ನೋದನ್ನ ಮೇನ್ ಪಾಯಿಂಟಾಗಿ ನಾವು ಇಡ್ಲಿ ಅಂದರೆ ವಾಶ್ರೂಮಲ್ಲಿ ನಾವು ಇದನ್ನ ಇಡೋದ್ರಿಂದ ನಿಮಗೆ ನೆಗೆಟಿವ್ ಅನ್ನೋದು ಹೋಗಿ ಪಾಸಿಟಿವ್ ಅನ್ನೋದು ಬಂದೇ ಬರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆದಷ್ಟು ನೀವು ಮನೆಯಲ್ಲಿ ಯಾವ ಭಾಗದಲ್ಲಿ ಇಡ್ತೀರೋ ಬಿಡ್ತೀರೋ ಅದು ನೆಕ್ಸ್ಟು. ಮೇನ್ ಪಾಯಿಂಟ್ ಏನು ಅಂತ ಹೇಳ್ತಾ ಇದ್ದೀನಿ ಅಂದರೆ ವಾಶ್ರೂಮಲ್ಲಿ ಅಂದರೆ ನಾವು ಸ್ನಾನ ಮಾಡುವಂತಹ ಒಂದು ಕೊಠಡಿಯಲ್ಲಿ ಅಂದರೆ ವಾಶ್ರೂಮಲ್ಲಿ ನೀವು ಒಂದು ಮೂಲೆಯಲ್ಲಿ ಒಂದು ಬೌಲ್ಗೆ ನೀರು ಅಂದರೆ ಉಪ್ಪು ಹಾಕಿ ನೀವು ಇಡೋದ್ರಿಂದ ಖಂಡಿತವಾಗಿಯೂ ಫ್ರೆಂಡ್ಸ್ ನಿಮಗೆ ಹಣದ ಯಾವುದೇ ಒಂದು ಸಮಸ್ಯೆ ಇರಲಿ ಖಂಡಿತವಾಗಿಯೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ತೀನಿ. ಅದು ತುಂಬ ಈಸಿಯಾಗಿಯೇ ಕ್ಲಿಯರ್ ಆಗುತ್ತೆ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರ, ಉಪ್ಪಿನಿಂದ ನಮಗೆ ಎಷ್ಟೆಲ್ಲ ಲಾಭ ಇದೆ, ಆದರೆ ನಮಗೆ ಗೊತ್ತಿರಲ್ಲ ಅಷ್ಟೇ. ನಾವು ತಿಳ್ಕೊಂಡು ಇದನ್ನೆಲ್ಲ ನಾವು ಕೆಲವೊಂದು ಟಿಪ್ಸ್ಗಳನ್ನ ಮನೇಲಿ ಈ ಸಣ್ಣ ಪುಟ್ಟ ಆದಂತಹ ಕೆಲವೊಂದು ರೆಮಿಡಿಗಳನ್ನೆಲ್ಲ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೇಲಿರುವಂಥ ನೆಗೆಟಿವ್ ಹೋಗಿ ಪಾಸಿಟಿವ್ ಎನರ್ಜಿ ಬಂದಾಗಲೇ ತಾನೇ ನಮಗೆ ಹಣ ಅಂತ ಅನ್ನೋದು ಬರೋದು. ನಮ್ಮ ಮನೇಲಿ ಏನೇ ಹಣ ಸಮಸ್ಯೆ ಇರೋದು ಇದ್ರೂ ಅದು ಬಗೆಹರಿಯೋದು. ಹೌದು ಫ್ರೆಂಡ್ಸ್. ಈಗ ಕೊನೆಯದಾಗಿ ನಾಲ್ಕನೇದಾಗಿ ನಿಮಗೆ ತುಂಬ ತುಂಬಾ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಟಿಪ್ ಹೇಳ್ತೀನಿ ಕೇಳಿ. ತಮ್ಮನ್ನೆಲ್ಲ ನೋಡಿರ್ತೀರ ಅಲ್ವಾ, ಅಲ್ಲಿ ಏನಂತ ನಾನು ಮೆನ್ಷನ್ ಮಾಡಿದ್ದೀನಿ ಹೇಳಿ? ತಕ್ಷಣ ನಿಮಗೆ ಹಣ ಬೇಕು ಅಂತ ಅಂದರೆ ಈ ಒಂದು ರೆಮಿಡಿನ ನೀವು ಫಾಲೋ ಮಾಡಿ ಅಂತ ನಾನು ಹೇಳಿದ್ದೀನಲ್ವ. ಇದು ಬಂದು ತುಂಬ ತುಂಬಾ ವೆರಿ ವೆರಿ ಇಂಪಾರ್ಟೆಂಟ್ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಹೌದು, ಅದು ಯಾವುದು ಅಂತ ನೀವು ಕೇಳ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಅದೂ ಸೇಮ್ ಉಪ್ಪೇನೆ. ಈ ಉಪ್ಪನ್ನ ನಾವು ಯಾವ ರೀತಿ ನಾವು ಈಗ ನಾನು ನಿಮಗೆ ಹೇಳ್ತೀನಿ ಅಂದರೆ, ಇವಾಗ ನಾನು ನಿಮಗೆ ಶೇರ್ ಮಾಡಿದಂತಹ ಮೂರು ವಿಷಯಗಳಲ್ಲಿ ನಾನು ಯಾವ ರೀತಿ ಎಕ್ಸ್ಪ್ಲೇನ್ ಮಾಡಿದೆ ನಿಮಗೆ, ಅದೇ ರೀತಿಯಲ್ಲೇ ಫ್ರೆಂಡ್ಸ್ ಇದನ್ನು ಸಹ ಹೇಳ್ತೀನಿ ಕೇಳಿ. ಯಾರ ಮನೇಲಿ ಈಗ ಗಾಜಿಂದು ಒಂದು ಗ್ಲಾಸ್ ಇರಲ್ಲ, ಪ್ರತಿಯೊಬ್ಬರ ಮನೇಲೂ ಗಾಜಿಂದು ಒಂದಲ್ಲ ಒಂದು ಗ್ಲಾಸ್ ಇದ್ದೇ ಇರುತ್ತಲ್ವಾ? ಹೌದು ಫ್ರೆಂಡ್ಸ್, ಆ ಗಾಜಿನ ಆ ಗಾಜಿನ ಗ್ಲಾಸ್ಗೆ ನೀವು ಒಂದು ಗ್ಲಾಸಷ್ಟು ನೀರನ್ನು ಹಾಕಿ ಅದಕ್ಕೆ ನೀವು ಒಂದು ಮೂರು ಸ್ಪೂನಷ್ಟು ಉಪ್ಪನ್ನು ಸೇರಿಸಿ, ನೀವು ಉಪ್ಪನ್ನು ಸೇರಿಸಿ ಆ ಒಂದು ಗ್ಲಾಸ್ನ ತಗೊಂಡೋಗಿ ನೀವು ನಿಮ್ಮ ಮನೆಯಲ್ಲಿರುವಂತಹ ನೈಋತ್ಯ ಭಾಗದಲ್ಲಿ ಇಡಬೇಕು ನೀವು ಅದನ್ನ ಫ್ರೆಂಡ್ಸ್. ಆ ಒಂದು ಗ್ಲಾಸ್ನ ನೀವು ನೈಋತ್ಯ ಭಾಗಕ್ಕೆ ನೀವು ಅದನ್ನ ಇಟ್ಟಾಗ ಅದರ ಹಿಂದೆ ಅಂದರೆ ಅದರ ಹಿಂದೆ ನೀವು ಕೆಂಪು ಬಣ್ಣದ ಒಂದು ಬಲ್ಬ್ನ ಇಡಬೇಕಾಗುತ್ತೆ. ಕೆಂಪು ಬಣ್ಣದ ಒಂದು ಬಲ್ಬ್ನ ನೀವು ಆ ಗ್ಲಾಸಿನ ಅಂದರೆ ಮುಂದೆ ಗ್ಲಾಸ್ ಬಂದರೆ ಹಿಂದೆ ಕೆಂಪು ಬಣ್ಣದ ಬಲ್ಬ್ನ ನೀವು ಹೀಗೆ ಇಡೋದ್ರಿಂದ ಖಂಡಿತ ಫ್ರೆಂಡ್ಸ್ ಹೇಳ್ತೀನಿ, ಇದು ಒಂದು ಒಳ್ಳೆಯ ಒಂದು ರೆಮಿಡಿ ಅಂತಲೇ ನಾವು ಹೇಳ್ಬೋದು, ಒಂದು ಒಳ್ಳೆಯ ತಂತ್ರ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಖಂಡಿತ ಹಣ ಬರುತ್ತೆ ನಿಮಗೆ. ತಕ್ಷಣ ನಿಮಗೆ ಹಣ ಬೇಕು ಅಂತ ಅಂದರೆ ಇದೊಂದು ಟಿಪ್ಸ್ನ ಫಾಲೋ ಮಾಡಿ ಫ್ರೆಂಡ್ಸ್, ಖಂಡಿತ ನಿಮಗೆ ಹಣ ಸಿಕ್ಕೇ ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಈಗ ನಮ್ಮ ಹಿರಿಯರು ಸಂಘದಲ್ಲಿರ್ತಾರೆ, ಇಲ್ಲ ಚೀಟಿ ಕಟ್ಟಬೇಕಾಗುತ್ತೆ, ಇಲ್ಲ ಬಾಡಿಗೆ ಕಟ್ಟಬೇಕಾಗುತ್ತೆ, ಇಲ್ಲ ಮಕ್ಕಳಿಗೆ ಏನೋ, ಸಾರಿ ಎಲ್ಲರೂ ಚೆನ್ನಾಗಿರಿ, ಆದರೆ ನಾನು ಎಕ್ಸಾಂಪಲ್ ಕೊಡ್ತಾ ಇರೋದಷ್ಟೇ. ಈಗ ದಿಢೀರಂತ ಏನಾದ್ರು ಒಂದು ಸಮಸ್ಯೆ ಬಂದುಬಿಡುತ್ತೆ, ಆಗ ನಿಮಗೆ ದುಡ್ಡು ಬೇಕೇ ಬೇಕು ಅಲ್ವಾ? ಹಾಸ್ಪಿಟ್ಲಿಗೆ ಹೋಗ್ಬೇಕಾಗಿರುತ್ತೆ, ಇಲ್ಲ ಏನು ತೊಗೋಬೇಕಾಗಿರುತ್ತೆ, ಇಲ್ಲ ಯಾರಿಗೋ ಕೊಡಬೇಕಾಗಿರುತ್ತೆ ಅರ್ಜೆಂಟು ಅಂತಂದಾಗ ಈ ಟಿಪ್ಸ್ನ ನೀವು ಫಾಲೋ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಾನು ಕೊಡ್ತೀನಿ ಫ್ರೆಂಡ್ಸ್, ಏಕೆಂದರೆ ಇದು ನಾನು ಮಾಡಿದ್ದೀನಿ, ಹಾಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ನೀವು ಒಂದು ಸಲ ಟ್ರೈ ಮಾಡಿ, ನಿಮಗೂ ಒಳ್ಳೇದಾಗಲಿ ಇದು ಅಂತ ಹೇಳ್ತಾ ನಾನು ಇದನ್ನ ನಿಮಗೋಸ್ಕರ ಹೇಳ್ತಾ ಇದ್ದೀನಿ. ಆ ಗ್ಲಾಸ್ನ ನೀವು ನೈಋತ್ಯ ಭಾಗದಲ್ಲಿ ಇಟ್ಟು ಅದರಿಂದ ನೀವು ಬಲ್ಬ್ ಇಟ್ಟು ಅದನ್ನ ಆನ್ ಮಾಡಬೇಕು ನೀವು ಬಲ್ಬ್ನ. ಈ ರೀತಿ ನೀವು ಮಾಡಿ ಫ್ರೆಂಡ್ಸ್, ಯಾಕೆ ನಿಮಗೆ ತಕ್ಷಣ ದುಡ್ಡು ಸಿಗಲ್ಲ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿದ್ರಲ್ಲ, ನಮ್ಮ ಮನೆಯಲ್ಲೇ ನಮಗೆ ಪ್ರತಿಯೊಂದು ಪ್ರಾಬ್ಲಮ್ಗಳಿಗೂ ಸೊಲ್ಯೂಷನ್ನ ನಾವು ಇಟ್ಕೊಂಡು ನಮಗೆ ಆ ಪ್ರಾಬ್ಲಮ್ಗೆ ನಮಗೆ ಇದಿಲ್ಲ ಅಂದರೆ ಆ ಪ್ರಾಬ್ಲಮ್ ಇದೆ, ಅದಕ್ಕೆ ಆ ಸಮಸ್ಯೆಗೆ ನಮಗೆ ಒಂದು ಪರಿಹಾರ ಇಲ್ಲ, ಈ ಸಮಸ್ಯೆಗೆ ಪರಿಹಾರ ಇಲ್ಲ ಅಂತೇಳಿ ನಾವು ಎಷ್ಟೆಲ್ಲ ಓದಾಡ್ತಾ ಇರ್ತೀವಿ. ಆದರೆ ನಮ್ಮ ಹೆಣ್ಮಕ್ಳು ಸ್ವಲ್ಪ ಬುದ್ಧಿವಂತರಾಗಿ ಸ್ವಲ್ಪ ಥಿಂಕ್ ಮಾಡಿ ಕೆಲವೊಂದು ವಿಷಯಗಳ ಬಗ್ಗೆ ನಾವು ತಿಳ್ಕೊಂಡು ನಾವು ಜೀವನ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಮನೇಲಿ ಏನೇ ಒಂದು ಸಮಸ್ಯೆ ಇದ್ದರೂ ಇಂಥ ಸಣ್ಣ ಪುಟ್ಟ ಕೆಲಸಗಳನ್ನು ಕೆಲಸಗಳಿಂದ ನಾವು ತುಂಬ ಈಸಿಯಾಗಿಯೇ ನಾವು ಪ್ರಾಬ್ಲಮ್ಗಳನ್ನ ಬಗೆಹರಿಸ್ಕೋಬೋದು ಅಲ್ವಾ? ನೋಡಿ, ನಾವೇನಾದ್ರು ಇದಕ್ಕೇನಾದರೂ ಒಂದು ರೂಪಾಯಿ ಖರ್ಚು ಮಾಡಬೇಕಾ? ಏನಿಲ್ಲ ಅಲ್ವಾ ಫ್ರೆಂಡ್ಸ್? ಎಲ್ಲ ಮನೇಲೇ ಸಿಗುತ್ತೆ ಅಂತ ಅಂದ ಅಂದಮೇಲೆ ಯಾಕೆ ಮಾಡಬಾರ್ದು ಹೇಳಿ? ಈಗ ನಮ್ಗೆ ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ನಾವು ಮಾಡೋದ್ರಿಂದ ತಪ್ಪೇನಿಲ್ಲ ಅಲ್ವಾ? ಹೌದು ಫ್ರೆಂಡ್ಸ್. ಆದರೆ ಮೇನಾಗಿ ಬೇಕಾಗಿರೋದು ನಾವು ಮಾಡಬೇಕು, ನಾವು ಚೆನ್ನಾಗಿರಬೇಕು, ಪ್ರತಿಯೊಂದರಲ್ಲೂ ನಾವು ನಮಗೆ ಯಶಸ್ಸು ಕಾಣಬೇಕು, ನಾವು ನಮ್ಮ ಮನೆಯವ್ರಿಗೆ ನಮ್ಮ ಮನೇಲಿ ಎಲ್ಲರಿಗೂ ನಮ್ಗೆ ಒಳ್ಳೇದಾಗಬೇಕು ಅನ್ನೋದೊಂದು ಮೇನ್ ಪಾಯಿಂಟು ನಮ್ಮ ಮೈಂಡಲ್ಲಿ ಇರಬೇಕಷ್ಟೆ ಅಲ್ವಾ? ಹೌದು ಫ್ರೆಂಡ್ಸ್, ನೋಡಿದ್ರಲ್ಲ, ಉಪ್ಪಿನಿಂದ ನಾವು ಉಪ್ಪನ್ನ ನಾವು ಈಗ ಮತ್ತು ಇನ್ನೊಂದು ಏನಾಗ್ಬಿಟ್ಟಿದೆ ಈಗಿನ ಜನ್ರೇಷನಲ್ಲಿ ಅಂತ ಹೇಳಿದ್ರೆ, ಕೆಲವು ಮಹಿಳೆಯರಿಗೆ ಪಾಪ ಗೊತ್ತಿರಲ್ಲ. ಪಾಪ ಅವ್ರಿಗೆ ಗೊತ್ತಿಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ ಹೇಳಿ ಅಲ್ವಾ? ಗೊತ್ತಿಲ್ಲದೆ ಆದವ್ರಿಗೆ ಹೇಳ್ತಾ ಇದ್ದೀನಿ ನಾನು, ಈ ಉಪ್ಪನ್ನ ನೀವು ಆದಷ್ಟು ಗಾಜಿನ ಒಂದು ಬಾಟಲ್ನಾಗಿರ್ಬೋದು, ಇಲ್ಲ ಪಿಂಗಾಣಿ ಅಂತ ಬರುತ್ತೆ ನೋಡಿ, ಅದರಲ್ಲಿ ನೀವು ಶೇಖರಣೆ ಮಾಡಿ ಮನೇಲಿ ಅಡುಗೆ ಮನೇಲಿ ಇಡೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ಈಗ ಗೊತ್ತಿರೋರು ಮಾಡ್ಕೋತಾರೆ, ಗೊತ್ತಿಲ್ಲ ಅಂತ ಅನ್ ಅನ್ನೋರು ಈಗ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಸ್ಟೀಲ್ ಬಾಕ್ಸ್ ಆಗಿರ್ಬೋದು, ಇಲ್ಲ ಒಂದು ಪ್ಲಾಸ್ಟಿಕ್ ಬಾಕ್ಸ್ ಆಗಿರ್ಬೋದು, ಇದಕ್ಕೆಲ್ಲ ಹಾಕ್ಕೊಂಡು ಇಟ್ಕೊಂಡಾಗ ಅದರಿಂದ ಆದಷ್ಟು ನೆಗೆಟಿವೇ ಬರುತ್ತೆ ಮನೆಗೆ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ಯಾಕೆ ಅಂತಂದರೆ ಇದೆಲ್ಲ ನನಗೆ ಗೊತ್ತಿರೋದಕ್ಕೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ನಾವು ಮಾತ್ರ ಲೈಫಲ್ಲಿ ಚೆನ್ನಾಗಿದ್ರೆ ಸಾಕಾಗಲ್ಲ. ನಮ್ಮ ಚಾನಲ್ನ ನೋಡಿ ನೀವು ನಮ್ಮ ಮೇಲೆ ಒಂದು ಪ್ರೀತಿ ವಿಶ್ವಾಸನ ಇಟ್ಟು ನೀವು ನಮ್ಮನ್ನ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ ಅಂದಮೇಲೆ ನಮ್ಗೆ ಗೊತ್ತಿರೋದನ್ನೆಲ್ಲ ನಾನು ನಿಮಗೆ ತಿಳಿಸಿ ನಿಮಗೂ ಸಹ ಒಳ್ಳೇದಾಗಲಿ ಅಂತ ತಾನೇ ನಾನು ಬಯಸ್ತಾ ಇರೋದು. ಹೌದು ಫ್ರೆಂಡ್ಸ್. ಹಾಗಾಗಿ ನೋಡಿದ್ರಲ್ಲ ಫ್ರೆಂಡ್ಸ್, ಆದಷ್ಟು ನೀವು ಉಪ್ಪನ್ನ ನೀವು ಗಾಜಿನ ಬ ಒಂದು ಬಾಕ್ಸ್ನಲ್ಲೇ ಇಡಿ, ಅಂದರೆ ಗಾಜಿನ ಒಂದು ಬಾಟಲ್ನಲ್ಲೇ ಇಡಿ. ಇಲ್ಲ ನಮ್ಮ ಹತ್ರ ದುಡ್ಡಿದೆ ನಾವು ತಗೊಬರ್ತೀವಿ ಅಂತ ಅನ್ನೋರು ಏನು ಒಂದು ಮುನ್ನೂ ಮುನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಆಗುತ್ತೆ ಫ್ರೆಂಡ್ಸ್. ಈಗ ನಾವು ತಗೋತೀವಿ ಅಂತ ಅಂದ್ರೂ, ಪಿಂಗಾಣಿ ತಗೋತೀವಿ ಅಂದ್ರೂ ಎರಡರಿಂದ ಒಂದು ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಆಗುತ್ತೆ. ಸುಮ್ಮನೆ ಯಾಕೆ ದುಡ್ಡು ವೇಸ್ಟ್ ಮಾಡಬೇಕಲ್ವಾ? ಹೌದು ಫ್ರೆಂಡ್ಸ್, ನಾನು ನಿಜವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, ನಾ ನಮ್ಮನೇಲಿ ಯಾವ ಪಿಂಗಾಣಿನೂ ನಾನು ಇಟ್ಕೊಂಡಿಲ್ಲ. ಗಾಜಿನ ಒಂದು ಬಾಟಲ್ನೇ ಇಟ್ಕೊಂಡು ನಾನು ಎರಡು ಗಾಜಿನ ಬಾಟಲ್ನೇ ಇಟ್ಕೊಂಡೇ ನಾನು ಅದರಲ್ಲೇ ನಾನು ಸಾಲ್ಟ್ ಹಾಕ್ಕೊಂಡಿರೋದು ಫ್ರೆಂಡ್ಸ್. ಸುಮ್ಮನೆ ಸುಮ್ಮನೆ ವೇಸ್ಟ್ ವೇಸ್ಟಾಗಿ ಎಲ್ಲ ದುಡ್ಡನ್ನ ಯಾಕೆ ವೇಸ್ಟ್ ಮಾಡಬೇಕು? ಈಗ ಅದೇ ಮುನ್ನೂರೈವತ್ತು ರೂಪಾಯಿ ನಾನ್ನೂರು ರೂಪಾಯಿ ಇದ್ದರೆ ನಮ್ಗೆ ಏನಕ್ಕಾದರೂ ಆಗಲ್ವ ಮನೆಗೆ ಅಲ್ವಾ ಫ್ರೆಂಡ್ಸ್? ಇಲ್ಲ ನಮ್ಗೆ ಏನಕ್ಕಾದರೂ ಹಾಗೇ ಆಗುತ್ತೆ. ಆದಷ್ಟು ನಾವು ಹಣನ ಸೇವ್ ಮಾಡೋದು ನೋಡ್ಕೋಬೇಕು ಹೊರತು ಖರ್ಚು ಮಾಡೋದಲ್ಲ ಅಲ್ವಾ? ಹಾಗಾಗಿ ಫ್ರೆಂಡ್ಸ್, ಅದು ನಿಮಗೆ ಕಡಿಮೆ ಬೆಲೆಗೆ ಸಿಗುತ್ತೆ. ಗಾಜಿನ ಒಂದು ಬಾಟಲು ಕಡಿಮೆ ಬೆಲೆಗೆ ನಿಮಗೆ ಆನ್ಲೈನಲ್ಲೇ ಸಿಗುತ್ತೆ ಫ್ರೆಂಡ್ಸ್. ಸರ್ಚ್ ಮಾಡಿ, ನಾನು ಆನ್ಲೈನಲ್ಲೇ ತೊಗೊಂಡಿದ್ದು ಅದನ್ನ. ನಾನು ತೊಗೊಂಡಾಗ ಅದು ಒಂದು ಟೂ ಟೆನ್ ಏನೋ ಆಯ್ತು ಅಷ್ಟೇ, ಅಂದರೆ ಇನ್ನೂರ ಹತ್ತು ರೂಪಾಯಿ ಆಯಿತು. ಎರಡರಿಂದ ಇನ್ನೂರ ಹತ್ತು ರೂಪಾಯಿ ಆಯ್ತು ಅಷ್ಟೇ. ನೋಡಿ, ಇಷ್ಟು ಕಡಿಮೆಗೆ ನಮಗೆ ಅದೇ ಸಿಗುತ್ತೆ ಅಂದಾಗ ನಾವ್ಯಾಕೆ ಮುನ್ನೂರೈವತ್ತು ನಾನ್ನೂರು ರೂಪಾಯಿ ಕೊಟ್ಟು ತೊಗೊಂಡು ಅದರಲ್ಲಿ ಇಟ್ಕೋಬೇಕು? ಈಗ ಎರಡರಿಂದನೂ ಸೇಮ್ ಮೆಥಡೆ, ಅದು ಎರಡರಿಂದನೂ ನಮಗೆ ಒಂದರಲ್ಲೇ ಒಂದೇ ನಮಗೆ ಉಪಯೋಗ ಆಗುತ್ತೆ ಅಂತ ಅಂದಾಗ ನಾವು ಕಡಿಮೆದನ್ನೇ ತಗೊಳ್ಳೋಣ, ಜಾಸ್ತಿದು ಯಾಕೆ ತಗೋಬೇಕು ಅಲ್ವಾ ಫ್ರೆಂಡ್ಸ್? ಆದಷ್ಟು ನಾವು ಗೃಹಿಣಿಯರು, ನಮ್ಮ ಮಹಿಳೆಯರು ದುಡ್ಡನ್ನ ಸೇವ್ ಮಾಡೋಕ್ಕೆ ನೋಡಬೇಕು. ಈಗ ನೀವು ಅನ್ಕೋಬೋದು, ಏನಪ್ಪ ಇವ್ರು ಇಷ್ಟೊಂದು ಕಂಜೂಸು ಅಂತ. ಕಂಜೂಸು ಅಂತ ಅಲ್ಲ ಫ್ರೆಂಡ್ಸ್, ತಿನ್ನೋದಕ್ಕೆ ಉಣ್ಣೋದಕ್ಕೆ ಇದಕ್ಕೆಲ್ಲ ನಾವು ಖರ್ಚು ಮಾಡೋಣ ಅಲ್ವಾ? ಆದರೆ ಇಂಥ ಈಗ ನಮಗೆ ಅದು ಅವಶ್ಯಕತೆ ಇಲ್ಲ. ಈಗ ನಮಗೆ ಬೇಕಾಗಿರೋದೇನು ಒಳ್ಳೇದಾಗಬೇಕು ಅನ್ನೋದಷ್ಟೇ ಅಲ್ವಾ? ಆ ಥರ ಅಂತ ಅಂದಮೇಲೆ ಕಡಿಮೆ ಬೆಲೆಗೇ ನಮಗೆ ಒಳ್ಳೇದಾಗುತ್ತೆ ಅಂದರೆ ಕಡಿಮೆ ಬೆಲೆ ವಸ್ತು ತೊಗೊಂಡಾಗಲೇ ನಮ್ಗೆ ಒಳ್ಳೇದಾಗುತ್ತೆ ಅಂತ ನಮ್ಗೆ ಗೊತ್ತಾದ ಮೇಲೆ ಕಡಿಮೆನೇ ತೊಗೊಳ್ಳೋಣ, ಜಾಸ್ತಿ ದುಡ್ಡು ಕೊಟ್ಟು ಯಾಕೆ ತಗೋಬೇಕಲ್ವ? ಇದು ನನ್ನ ಒಂದು ಪಾಲಿಸಿ ಅಂತ ಹೇಳ್ಬೋದು. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ನಿಮ್ಮೆಲ್ಲರಿಗೂ ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ಹೇಳಿ ನಾನು ನಿಮಗೋಸ್ಕರ ಅಂತಲೇ ಈ ವಿಡಿಯೋನ ಮಾಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಆದರೆ, ಇಷ್ಟ ಆಯಿತು ಅಂತ ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ಈ ವಿಡಿಯೋನ ನೋಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ಇನ್ನೊಂದೇನೆಂದರೆ, ವಿಡಿಯೋನ ಫ್ರೆಂಡ್ಸ್ ನೀವು ಆದಷ್ಟು ನೀವು ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕನೇ ನೋಡಿ. ಯಾಕೆ ಅಂತ ಹೇಳಿದ್ರೆ ಮಧ್ಯ ಮಧ್ಯೆ ನಾನು ಕೆಲವೊಂದು ಪಾಯಿಂಟ್ಸ್ಗಳನ್ನ ಹಾಕಿರ್ತೀನಿ. ನೀವೇನಾದ್ರು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋದರೆ ನಿಮಗೆ ಆ ಒಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳು ನಿಮಗೆ ತಲುಪಲ್ಲ ಅಲ್ವಾ? ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ. ಇದು ನಮಗೆ ಮಾತ್ರ ಯೂಸ್ ಆಗೋದಲ್ಲ, ನನ್ನ ಸಬ್ಸ್ಕ್ರೈಬರ್ ಎಲ್ಲರಿಗೂ ಸಹ ಯೂಸ್ ಆಗಲಿ ಅಂತಲೇ ನಾನು ನಿಮಗೋಸ್ಕರ ಅಂತಲೇ ಹಾಕ್ತಾಯಿದ್ದೀನಿ. ಅಕಸ್ಮಾತ್ ನಿಮ್ಗೆ ಏನಾದ್ರು ಏನಾದ್ರು ಒಂದು ಡೌಟ್ ಇರ್ಬೋದಾಗಿರಲಿ, ಇಲ್ಲ ಯಾವ್ದಾದ್ರು ಒಂದು ವೀಡಿಯೋ ಬೇಕು ಅಂತ ಅನ್ನೋದೇ ಆಗಿರಲಿ, ದಯವಿಟ್ಟು ನನಗೆ ಕಮೆಂಟ್ ಮೂಲಕ ನನಗೆ ತಿಳಿಸಿ. ನೀವು ಕಮೆಂಟ್ ಮೂಲಕ ನನಗೆ ತಿಳಿಸೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ನಾನು ನಿಜವಾಗ್ಲೂ ಹೇಳ್ತೀನಿ ಫ್ರೆಂಡ್ಸ್, ನನಗೆ ಸಬ್ಸ್ಕ್ರೈಬರ್ ಎಷ್ಟು ಜನ ಇದ್ದಾರೆ, ಎಷ್ಟು ಆಗಿದೆ ಅಂತ ನಾನು ಫಸ್ಟು ನೋಡಲ್ಲ. ನಾನು ಫಸ್ಟು ನೋಡೋದೇ ನಿಮ್ಮ ಕಮೆಂಟ್ಸ್ನ, ಏನಂತ ಕಮೆಂಟ್ ಮಾಡಿದ್ದಾರೆ, ನಮ್ಮ ವೀಡಿಯೋ ಅವ್ರಿಗೆ ಇಷ್ಟ ಆಯಿತೋ ಇಷ್ಟ ಆಗಲಿಲ್ವೋ, ಯೂಸ್ಫುಲ್ ಆಯಿತೋ ಇಲ್ವೋ ಅಂತ ನಾನು ಫಸ್ಟು ಚೆಕ್ ಮಾಡೋದೇ ನಿಮ್ಮ ಕಮೆಂಟ್ನ. ನಾನು ನೋಡಿದ ತಕ್ಷಣವೇ ನನ್ನ ಕಮೆಂಟ್ಗೆ ನಾನು ಆನ್ಸರ್ ಕೊಟ್ಟೇ ಕೊಡ್ತೀನಿ ಫ್ರೆಂಡ್ಸ್. ಯಾವುದನ್ನು ನಾನು ಇದುವರೆಗೂ ಯಾರಿಗೂ ಸಹ ನಾನು ಕಮೆಂಟಲ್ಲಿ ಆನ್ಸರ್ ಕೊಟ್ಟಿಲ್ಲ, ಸೊ ಸಾರಿ ಆನ್ಸರ್ ಕೊಟ್ಟಿದ್ದೀನಿ, ಯಾರಿಗೂ ನಾನು ರಿಪ್ಲೈ ಮಾಡ್ದೇ ನಾನು ಇಲ್ಲ, ರಿಪ್ಲೈ ಮಾಡ್ದೇ ನಾನು ಇದ್ದೇ ಇಲ್ಲ ಫ್ರೆಂಡ್ಸ್. ಯಾವ್ದು ನಾನು ತಕ್ಷಣ ನೋಡ್ತೀನಿ ಅವ್ರಿಗೆ ತಕ್ಷಣ ನಾನು ಆನ್ಸರ್ ಕೊಟ್ಟಿದ್ದೀನಿ. ಹಾಗಾಗಿ ನಿಮ್ಮ ಅಭಿಪ್ರಾಯ, ಅನಿಸಿಕೆ ಮತ್ತು ನಿಮ್ಗೆ ಏನೇ ಒಂದು ಡೌಟ್ಸ್ ಇದ್ರೂ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಇನ್ನೂ ಯಾರು ಹೊಸಬ್ರು ನಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇನ್ನು ನಾವು ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ಚಾನಲ್ ನೋಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಹಾಗಾದರೆ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. Okay friends, bye, take care. ಮತ್ತೊಂದು ಹೊಸದಾದಂಥ ನಿಮಗೆಲ್ಲರಿಗೂ ಯೂಸ್ ಆಗುವಂಥ ಟಿಪ್ಸ್ನೇ ನಾನು ಮತ್ತೆ ತರ್ತೀನಿ. ದಯವಿಟ್ಟು ಎಲ್ಲರೂ ಇದನ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Okay friends, bye, take care.